ಇದು ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು ಹುಟ್ಟಿದವರಿಗೆ ಎರಡು ಸಾವಿರದ ಇಪ್ಪತ್ತಾರರ ಸಂಖ್ಯಾ ಭವಿಷ್ಯ ಹೇಗಿರುತ್ತದೆ ಎಂಬ ವಿಷಯದ ವಿಡಿಯೋವಾಗಿದೆ. ಈ ವಿಡಿಯೋ ಸಂಖ್ಯಾಶಾಸ್ತ್ರ ಆಧಾರಿತ ಭವಿಷ್ಯವನ್ನು ವಿವರಿಸುತ್ತದೆ. ಹುಟ್ಟಿದ ದಿನಾಂಕದ ಸಂಖ್ಯೆ ಅಂದರೆ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು ಇರುವ ಜನರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಏನು ಸಂಭವಿಸಬಹುದು ಎಂಬುದನ್ನು. ಝೀರೋ ಸೆವೆನ್ ಸಂಖ್ಯಾಶಾಸ್ತ್ರ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು ಜನರ ಎರಡು ಸಾವಿರದ ಇಪ್ಪತ್ತಾರು ಭವಿಷ್ಯ. ಹೆಚ್ ಜನರು ಈ ಸಂಖ್ಯೆಗಳಲ್ಲಿ ಜನಿಸಿದರೆ. ಹೆಚ್ಚಿನ ಸಂಖ್ಯಾಶಾಸ್ತ್ರ ಪ್ರಕಾರ ಈ ಸಂಖ್ಯೆಗಳು ನಂಬರ್ ತ್ರೀ ಅಂದರೆ ಮೂಲಾಂಕ ಮೂರು ಎಂದು ಪರಿಗಣಿಸಲಾಗುತ್ತದೆ. ಇದು ಸೃಜನಶೀಲತೆ, ವ್ಯಕ್ತಿತ್ವ, ಸಂವಹನ ಮತ್ತು ಅಭಿವ್ಯಕ್ತಿಗೆ ಸಂಬಂಧಿಸಿದೆ. ಪ್ಯಾರೇಡ್ ಎರಡು ಸಾವಿರದ ಇಪ್ಪತ್ತಾರರ ನ್ಯೂಮೆರಿಕಲ್ ಫೋರ್ಕಾಸ್ಟ್ ಅಂದರೆ ಸಂಖ್ಯಾ ಅನುಭವ. ಎರಡು ಸಾವಿರದ ಇಪ್ಪತ್ತಾರು ಒಂದು ನ್ಯೂ ಬಿಗಿನಿಂಗ್ ವರ್ಷವಾಗಿದೆ. ವರ್ಷ ಎರಡು ಸಾವಿರದ ಇಪ್ಪತ್ತಾರನ್ನು ಹೆಚ್ಚಿನ ಸಂಖ್ಯಾಶಾಸ್ತ್ರ ತಜ್ಞರು ಹೊಸ ಚಕ್ರದ ಆರಂಭ, ಸೃಜನಶೀಲ ಪ್ರಯತ್ನ, ಸ್ವಾಭಿಮಾನ ಮತ್ತು ವ್ಯಕ್ತಿತ್ವ ಬೆಳವಣಿಗೆಯ ವರ್ಷವಾಗಿ ನೋಡುತ್ತಾರೆ. ಇನ್ಕ್ರೀಸಿಂಗ್ ಸ್ಟಾಕ್ ಮುಖ್ಯ ಅಂದಾಜುಗಳು. ವ್ಯಕ್ತಿತ್ವ ಬೆಳವಣಿಗೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ವ್ಯಕ್ತಿತ್ವಕ್ಕೆ ಹೆಚ್ಚುವರಿ ಬೆಳಕು ಬರುವುದು. ಹೊಸ ಸ್ಥಳಗಳಲ್ಲಿ ಅಭಿವ್ಯಕ್ತಿ ಅವಕಾಶಗಳು ಕಾಣಿಸಬಹುದು. ಮನಿ.